ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯಕ್ಕೆ ಕೇಂದ್ರದಿಂದ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಕಾಂಗ್ರೆಸ್ಸಿನ ಆರೋಪ. ರಾಜ್ಯ ಸರ್ಕಾರದಿಂದ ಸಾಕಷ್ಟು ಆದಾಯ ಹೋಗುತ್ತೆ ಕೇಂದ್ರಕ್ಕೆ, ಎಲ್ಲ ಟ್ಯಾಕ್ಸ್ಗಳು ಹೋಗ್ತವೆ, ಸೆಸ್ಗಳು ಹೋಗ್ತವೆ, ಎಲ್ಲ ಆದಾಯಗಳು ಅಲ್ಲಿ ಇಲ್ಲಿಂದ ಕೇಂದ್ರಕ್ಕೆ ಹೋಗುತ್ತೆ. ಆದ್ರೆ ಬರೋದು ಮಾತ್ರ ಬಹಳ ಕಷ್ಟ ಆಗಿದೆ ಈ ಬಿಜೆಪಿ ಸರ್ಕಾರ ಬಂದ ಮೇಲೆ. ಅದು ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಮೋದಿಜಿಯವರು ಪ್ರಧಾನಿ ಆದಮೇಲೆ ಬಹಳಷ್ಟು ರಾಜ್ಯಕ್ಕೆ ಅನ್ಯಾಯ ಆಗುತ್ತೆ ಅನ್ನುವ ಆರೋಪ ಇವತ್ತು ನೇರವಾಗಿ ಮುಖ್ಯಮಂತ್ರಿಗಳು ಆರೋಪ ಮಾಡಿದ್ದಾರೆ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಬೆಂಗಳೂರು ವಿಧಾನಸೌಧದಲ್ಲಿ. ಹೇಳಿದ್ದಾರೆ, ಸುಮಾರು 20 ನಿಮಿಷ ಮಾತಾಡಿದರು, 20-25 ನಿಮಿಷ. ಸ್ಪಷ್ಟವಾದಂಥದ್ದು ಹೇಳಿದ್ದೇನೆಂದ್ರೆ, ಬಹುತೇಕ ಇಡೀ ಒಂದು ಇತಿಹಾಸ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಸರ್ಕಾರ ಹೋಗಿ ಜಂತರ್ ಮಂತರ್ದಲ್ಲಿ ಪ್ರತಿಭಟನೆ ಮಾಡಿದ್ದು ಬಹಳ ರೇರು. ಈಗ ನಾಳೆ ಫೆಬ್ರವರಿ 7ರಂದು ಬೆಳಿಗ್ಗೆ 11 ಗಂಟೆಗೆ ದೆಹಲಿ ಜಂತರ್ ಮಂತರಲ್ಲಿ ಕಾಂಗ್ರೆಸ್ ಸರ್ಕಾರ, ಅಂದ್ರೆ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ, ಅಲ್ಲಿ ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು, ಮೇಲ್ಮನೆ ಕೆಳಮನೆ ಯಾರ್ಯಾರಿದ್ದಾರೆ ಎಲ್ಲರೂ ಹೋಗಿ ಕೇಂದ್ರದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ, ದ್ರೋಹ ಮಾಡ್ತಾ ಇದ್ದಾರೆ, ಮಲತಾಯಿ ಧೋರಣೆ ತಾಳ್ತಾ ಇದ್ದಾರೆ, ನಮ್ಮ ರಾಜ್ಯಕ್ಕೆ ಕೊಡಬೇಕಾದ ಅನುದಾನ ಕೊಡ್ತಾ ಇಲ್ಲ. ನಾವು ಈಗ ಬರಗಾಲ, ಈ ಬರಗಾಲ ಇದ್ದಾಗೂ ಸಹ ಹೋಗಿ 2-3 ಸಾಲಿ ಭೇಟಿಯಾಗಿ ಸಂಬಂಧಪಟ್ಟ ಸಚಿವರು, ಮುಖ್ಯಮಂತ್ರಿ ಎಲ್ಲರೂ ಹೋಗಿ ಭೇಟಿ ಆದ್ರೂ ಕೂಡ ಅಮಿತ್ ಶಾ ಭರವಸೆ ಕೊಟ್ಟರು, ಪ್ರಧಾನಿಯವರು ಭರವಸೆ ಕೊಟ್ಟರು, ಆದ್ರೆ ಒಂದು ಮೀಟಿಂಗ್ ಮಾಡಲಿಲ್ಲ, ಒಂದು ಏನೂ ನಮಗೊಂದು ನಯಾ ಪೈಸಾ ಬಿಡ್ಗಾಸ್ ಕೊಡ್ಲಿಲ್ಲ ರಾಜ್ಯಕ್ಕೆ. ಹಾಗೆ ಎಲ್ಲ ಸಂಬಂಧಪಟ್ಟಂತ ಯೋಜನೆಗಳು ಏನಿದಾವಲ್ಲ ಅವಕ್ಕೇನೂ ಗಮನ ಕೊಡ್ತಾ ಇಲ್ಲ. ಆದ್ರೆ ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ರೆ ಎರಡನೇ ಸ್ಥಾನ ಟ್ಯಾಕ್ಸ್ ಭರಿಸುವಲ್ಲಿ ಕರ್ನಾಟಕ ಮುಂದಿದೆ, ಎರಡನೇ ಸ್ಥಾನದಲ್ಲಿದೆ. ಕೇಂದ್ರಕ್ಕೆ ಹೆಚ್ಚು ಆದಾಯ ಹೋಗೋದು ಮಹಾರಾಷ್ಟ್ರ ಮೊದಲನೇ ಸ್ಥಾನ ಆದ್ರೆ ಎರಡನೇ ಸ್ಥಾನವೇ ಕರ್ನಾಟಕ. ಇಷ್ಟು ಹೋದ್ರೂ ಸಹ ಅಲ್ಲಿ ನಮಗೆ ಈಗ ಅಂದ್ರೆ ಹೆಚ್ಚು ಕಡಿಮೆ 4,30,000 ಕೋಟಿ ಹೋಗುತ್ತೆ. ಆದ್ರೆ ನಮಗೆ ಕೊಡೋದು ಒಂದು 50,000 ಕೋಟಿ. ಎಲ್ಲಿ 1 ರೂಪಾಯಿ ಕಲೆಕ್ಟ್ ಆದ್ರೆ, ಒಂದು 100 ರೂಪಾಯಿ ಕಲೆಕ್ಟ್ ಆದ್ರೆ 12ರಿಂದ 13 ರೂಪಾಯಿ ವಾಪಸ್ ಕೊಡ್ತಾರೆ ಸರ್ಕಾರ ಕರ್ನಾಟಕಕ್ಕೆ. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ನಮಗೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದಾರೆ? ಸೊ ಅದಕ್ಕೋಸ್ಕರ ಡಿ.ಕೆ. ಸುರೇಶ್ ಅವರು ಇನ್ ಕೇಸ್ ಏನಾದ್ರೂ ಹಿಂಗೆ ಹೋದ್ರೆ ದಕ್ಷಿಣ ಭಾರತ ಪ್ರತ್ಯೇಕ ರಾಷ್ಟ್ರಕ್ಕೆ ಕೂಗು ಬರ್ಬೋದು ಅನ್ನೋದನ್ನ ಈಗ ಗೊತ್ತಾಗತ್ತೆ ಅದು. ಸೊ ಅದಕ್ಕೆ ಅವ್ರು ಏನ್ ಹೇಳಿದ್ರು, ಚಿನ್ನದ ಮೊಟ್ಟೆ ಇಡುವ ಕೋಳಿಯನ್ನ ಕತ್ತು ಕೊಯ್ಯಬಾರ್ದು ಅಂತ.
ಬಂಗಾರ ತತ್ತಿ ಇಡೋ ಕೋಳಿನ ಕೊಯ್ದ್ರೆ ಏನಾಗತ್ತೆ ಹಂಗೆ. ಸೊ ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯಲ್ಲಿ ಬಹಳಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಅವ್ರು ಹೇಳಿದ್ದಾರೆ, ಇದು ಒಕ್ಕೂಟ ರಾಷ್ಟ್ರ, ರಾಜ್ಯ ಮತ್ತು ಕೇಂದ್ರ ಸಂಬಂಧ ಇದೆ. ನಮ್ಮ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಹೋಗುವುದು ರಾಜ್ಯದ ಎಲ್ಲಾ ರಾಜ್ಯಗಳಿಂದ ಟ್ಯಾಕ್ಸ್ ಹೋಗುವುದು. ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಇದೆ ಟ್ಯಾಕ್ಸ್ ಭರಿಸುವಲ್ಲಿ. ಇಂಥ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಮ್ದು ಬಿಜೆಪಿ ವಿರುದ್ಧ ಹೋರಾಟ ಅಲ್ಲ, ಕಾಂಗ್ರೆಸ್ ಪ್ರತಿಭಟನೆ ಅಂತಲ್ಲ, ಇದು ದೇಶದ ಗಮನವನ್ನ ಸೆಳೆಯತಕ್ಕಂಥದ್ದು, ಜನರ ಗಮನವನ್ನ ಸೆಳೆಯುವಂತದ್ದು ಮತ್ತು ಪ್ರಧಾನಿಗಳ ಗಮನವನ್ನ ಸೆಳೆಯುವಂತದ್ದು ನಮ್ಮ ಹೋರಾಟ. ಇಲ್ಲಿ ಬಿಜೆಪಿ ಅವರು ಬಂದ್ರು ಕೂಡ ನಾವು ಅವ್ರಿಗೂ ಆಹ್ವಾನ ಮಾಡ್ತೇವೆ, ಬನ್ನಿ ಕರ್ನಾಟಕ ರಾಜ್ಯಕ್ಕೆ ಆಗುವ ಅನ್ಯಾಯವನ್ನು ಎಷ್ಟು ಒಟ್ಟಾರೆ ಕೂಡಿ ಪ್ರತಿಭಟನೆ ಮಾಡೋಣ. 28 ಸದಸ್ಯರಿದ್ದೀರಿ ನೀವು ಸಂಸದರು, ನೀವು ಬರ್ರಿ, ನಾವು ಬರ್ತೀವಿ, ಎಲ್ಲರೂ ಕೂಡಿ ಹೋರಾಟ ಮಾಡೋಣ. ಬಿಜೆಪಿ ಶಾಸಕರು ಬರ್ರಿ. ಕರ್ನಾಟಕಕ್ಕೆ ಬರುವಂತ ಹಣ ಬರ್ತಾ ಇಲ್ಲ. ಮತ್ತೆ ನಾವು ಕೇಂದ್ರ ಅನುದಾನ ಬಿಡುಗಡೆ ಮಾಡಿದ ಸ್ಪಷ್ಟ ಅಂಕಿ ಅಂಶಗಳನ್ನ ಮುಂದಿಟ್ಟುಕೊಂಡು ಹೋರಾಟ ಮಾಡ್ತೇವೆ, ಸುಳ್ಳು ಹೇಳಲ್ಲ. ಶ್ವೇತಪತ್ರ ಹೊರಡಿಸ್ತೇವೆ ಅಧಿವೇಶನದಲ್ಲಿ. ಗ್ಯಾರಂಟಿಗೆ ಹೆಚ್ಚು ಹಣ ಕೊಡ್ತಾರೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾ ಇದ್ದಾರೆ, ಅದು ಶುದ್ಧ ಸುಳ್ಳು. ಅವರು ನಮ್ಮ ರಾಜ್ಯದಿಂದ ಆಯ್ಕೆ ಆದಂತ ರಾಜ್ಯಸಭಾ ಸದಸ್ಯೆ, ಅವರೇ ಆರ್ಥಿಕ ಮಂತ್ರಿ. ಆ ಯಮ್ಮ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅವರಿಂದಲೇ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ನೇರವಾಗಿ ಹೇಳಿದ್ದಾರೆ. ಅವ್ರು ಏನ್ ಮಾತಾಡಿದಾರೆ ಸಿಎಂ ಸಿದ್ದರಾಮಯ್ಯನವರು, ಅದು ನಿಮ್ಗೆ ಕೇಳಿಸ್ತೇವೆ ನೋಡಿ.
ಈಗಾಗಲೇ 7ನೇ ತಾರೀಕು ನಾಳಿದ್ದು ಜಂತರ್ ಮಂತರ್ನಲ್ಲಿ, ದೆಹಲಿಯ ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ಪಕ್ಷ ಒಂದು ಪ್ರತಿಭಟನೆಯನ್ನು ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೋಸ್ಕರ, ಈ ದೇಶದ ಜನರ ಗಮನವನ್ನು ಸೆಳೀಲಿಕ್ಕೋಸ್ಕರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿವರೆಗೆ ನಾವು ಯಾವತ್ತೂ ಕೂಡ ದೆಹಲಿನಲ್ಲಿ ಪ್ರತಿಭಟನೆ ಮಾಡಿರಲಿಲ್ಲ. ಆದರೆ ಅನಿವಾರ್ಯ ಕಾರಣಗಳಿಂದ ಪ್ರತಿಭಟನೆಯನ್ನು ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದೊದಗಿದೆ. ಈ ಪ್ರತಿಭಟನೆ ಕಾಂಗ್ರೆಸ್ ಪಕ್ಷ ಭಾರತೀಯ ಜನತಾ ಪಕ್ಷದ ವಿರುದ್ಧ ಮಾಡ್ತಕ್ಕಂಥ ಪ್ರತಿಭಟನೆ ಅಲ್ಲ. I am making it very clear. It is not against the BJP party by Congress party. ಇದು ರಾಜಕೀಯ ಪ್ರತಿಭಟನೆ ಅಲ್ಲ.
ಈಗಾಗಲೇ ನಾನು ಪ್ರಸ್ತಾಪ ಮಾಡಿದಂತೆ ಇಡೀ ದೇಶದ ಜನರ ಗಮನವನ್ನು ಸೆಳಿಬೇಕು ನಮಗಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ, ಮಲತಾಯಿ ಧೋರಣೆ ಬಗ್ಗೆ ಕೇಂದ್ರ ಸರ್ಕಾರದಿಂದ, ಹಣಕಾಸು ಹಂಚಿಕೆಯಲ್ಲಿ ಆಗಿರ್ತಕ್ಕಂಥ ತಾರತಮ್ಯದ ಬಗ್ಗೆ, ಬರಗಾಲದಲ್ಲಿ ನಮಗೆ ತೋರಿಸಿರ್ತಕ್ಕಂಥ ಮಲತಾಯಿ ಧೋರಣೆ ಬಗ್ಗೆ, ಈ ಕಾರಣಗಳಿಗೋಸ್ಕರವಾಗಿ ನಾವು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಜಂತರ್ ಮಂತರ್ನಲ್ಲಿ 11 ಗಂಟೆಗೆ ಈ ಪ್ರತಿಭಟನೆ ಪ್ರಾರಂಭ ಆಗ್ತದೆ. ಇದರಲ್ಲಿ ಎಲ್ಲ ಮಂತ್ರಿಗಳು, ಎಲ್ಲ ಶಾಸಕರು, ಕೆಳಮನೆ ಮತ್ತು ಮೇಲ್ಮನೆ ಸದಸ್ಯರುಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ನಾಳೆ ಸಾಯಂಕಾಲನೇ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ನಾಳಿದ್ದು ಈ ಪ್ರತಿಭಟನೆ ನಡೀತದೆ. ನಾವು ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ದೇಶದಲ್ಲಿ ಒಕ್ಕೂಟದ ವ್ಯವಸ್ಥೆಯನ್ನು ಒಪ್ಕೊಂಡಿದ್ದೀವಿ. ಸಂವಿಧಾನದ ಮೂಲಕ ಕೇಂದ್ರ ಮತ್ತು ರಾಜ್ಯ ಮತ್ತು ಯೂನಿಯನ್ ಟೆರಿಟರೀಸ್ ಇವೆಲ್ಲವೂ ಸೇರಿ ಹೇಗೆ ಜನರ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಆಡಳಿತ ವ್ಯವಸ್ಥೆಯನ್ನು ಒಪ್ಕೊಂಡಿದ್ದೀವಿ, ಒಕ್ಕೂಟದ ವ್ಯವಸ್ಥೆ. ದೇಶ ಅಂತಂದರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಕೂಡಿರ್ತಕ್ಕಂಥದ್ದು. ಕೇಂದ್ರಕ್ಕೆ ಬರ್ತಕ್ಕಂಥ ತೆರಿಗೆ ರಾಜ್ಯಗಳಿಂದ ಬರ್ತಕ್ಕಂಥ ತೆರಿಗೆ, ಕೇಂದ್ರಾಡಳಿತ ಪ್ರದೇಶಗಳಿಂದ ಬರ್ತಕ್ಕಂಥ ತೆರಿಗೆ. I repeat, ಕೇಂದ್ರ ಸರ್ಕಾರದ ತೆರಿಗೆ ಹಣ ಅಂತಂದರೆ ರಾಜ್ಯಗಳಲ್ಲಿ ವಸೂಲಾಗ್ತಕ್ಕಂಥ ತೆರಿಗೆ ಹಣ, ಅದು ಕೇಂದ್ರ ಸರ್ಕಾರಕ್ಕೆ ಆಗ್ತದೆ ಮತ್ತು ರಾಜ್ಯ ಸರ್ಕಾರಕ್ಕೂ ಕೆಲವು ಬರ್ತವೆ. ಈ ತೆರಿಗೆ ಹಣ ಈಗ income tax, corporate tax, GST, petrol diesel ಮೇಲೆ ಬರ್ತಕ್ಕಂಥ ತೆರಿಗೆ, ಸೆಸ್ ಮತ್ತು ಸರ್ಚಾರ್ಜ್, ಇವುಗಳಿಂದ ಕಲೆಕ್ಟ್ ಆಗ್ತಕ್ಕಂಥ ಹಣ ಇದೆಯಲ್ಲ, ಇದು ಹೇಗೆ ಕೇಂದ್ರ ಮತ್ತು ರಾಜ್ಯಗಳಿಗೆ ಹಂಚಿಕೆ ಆಗಬೇಕು ಅಂತೇಳಿ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಫೈನಾನ್ಸ್ ಕಮಿಷನ್, ಸ್ವತಂತ್ರ ಸಂಸ್ಥೆ ಫೈನಾನ್ಸ್ ಕಮಿಷನ್, ಅದು ಹಂಚಿಕೆ ಮಾಡ್ತದೆ. ಕೇಂದ್ರಕ್ಕೆ ಎಷ್ಟಿರಬೇಕು, ರಾಜ್ಯಕ್ಕೆ ಎಷ್ಟು ಹೋಗಬೇಕು ಅಂತ ಹಂಚಿಕೆ ಮಾಡ್ತದೆ. Article, I mean, seventh schedule of the Indian Constitution, seventh schedule of the Indian Constitution ಇದನ್ನು ಹೇಳ್ತದೆ. ಇದು ಒಂದು ಸ್ವತಂತ್ರ ಸಂಸ್ಥೆ, ಹಣಕಾಸಿನ ಸಂಸ್ಥೆ, ಸ್ವತಂತ್ರ ಸಂಸ್ಥೆ. ಕೇಂದ್ರದಲ್ಲೂ ಇದೆ, ಈಗ ರಾಜ್ಯದಲ್ಲೂ ಕೂಡ ಮಾಡ್ಕೊಂಡಿದ್ದೀವಿ. Central Finance Commission,
Here are the listings for.
State Finance Commission ಅಂತ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸ್ಟೇಟ್ಗೆ ಬರ್ತಕ್ಕಂಥ ತೆರಿಗೆಗಳು ಸ್ಥಳೀಯ ಸಂಸ್ಥೆಗಳಿಗೆ ಮತ್ತು ರಾಜ್ಯಕ್ಕೆ ಹೇಗೆ ಹಂಚಿಕೆ ಆಗಬೇಕು ಅನ್ನೋದು ಸ್ಟೇಟ್ ಕಮಿಷನ್ ಮಾಡ್ತದೆ. ಸೆಂಟ್ರಲ್ ಕಮಿಷನ್ನು ಸೆಂಟರ್ಗೆ ಮತ್ತು ರಾಜ್ಯಗಳಿಗೆ ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಮಾಡ್ತದೆ. ಇಲ್ಲಿವರೆಗೆ 15 ಫೈನಾನ್ಸ್ ಕಮಿಷನ್ಗಳು ಆಗಿದ್ದಾವೆ. ಇಲ್ಲಿವರೆಗೆ 15ನೇ ಫೈನಾನ್ಸ್ ಕಮಿಷನ್ ರಿಪೋರ್ಟು ನಡೀತಾ ಇದೆ. ಆ ರಿಪೋರ್ಟ್ ಪ್ರಕಾರ ಜಾರಿ ಆಗ್ತಾ ಇದೆ. 14 ಫೈನಾನ್ಸ್ ಕಮಿಷನ್ನು 15-16ರಿಂದ 19-20ರವರೆಗೆ, 15-16ರಿಂದ 19-20ರವರೆಗೆ 5 ವರ್ಷಗಳು ಒಂದು ಫೈನಾನ್ಸ್ ಕಮಿಷನ್ ಕೊಡ್ತಕ್ಕಂಥ ರಿಪೋರ್ಟು 5 ವರ್ಷ ಜಾರಿಯಾಗುತ್ತೆ. ಎವ್ರಿ 5 ಇಯರ್ಸ್ಗೆ ಒಂದು ಸಾರಿ ಫೈನಾನ್ಸ್ ಕಮಿಷನ್ ರಚನೆ ಆಗುತ್ತೆ. ಈಗ ಕೂಡ ರಚನೆಯಾಗಿದೆ 16ನೇ ಫೈನಾನ್ಸ್ ಕಮಿಷನ್ನು. ಕರ್ನಾಟಕದಿಂದ ಸುಮಾರು 4,30,000 ಕೋಟಿ ತೆರಿಗೆ ವಸೂಲಾಗ್ತದೆ. ಕರ್ನಾಟಕದಿಂದ 4,30,000 ಕೋಟಿ ರೂಪಾಯಿಗಳಷ್ಟು ಸುಮಾರು ಇಲ್ಲಿ ಕಲೆಕ್ಷನ್ ಆಗುತ್ತೆ. ಮಹಾರಾಷ್ಟ್ರ ಬಿಟ್ಟರೆ we are number 2 in the country as far as the collection is concerned. Tax collect ಮಾಡೋದ್ರಲ್ಲಿ ಮಹಾರಾಷ್ಟ್ರ ರಾಜ್ಯವನ್ನು ಬಿಟ್ಟರೆ Karnataka number 2 in the country. Whereas the collection from Karnataka is 4,30,000 crores. But we are getting back 50,257 crores. That means to say, 100 ರೂಪಾಯಿನಲ್ಲಿ 12ರಿಂದ 13 ರೂಪಾಯಿ ನಾವು ಸಿಕ್ಕುತ್ತೆ. ಪ್ಲೀಸ್, 100 ರೂಪಾಯಿ ನಾವು ತೆರಿಗೆ ಕೊಟ್ಟರೆ, ಕರ್ನಾಟಕದಿಂದ 100 ರೂಪಾಯಿ ಹೋದರೆ ನಮ್ಗೆ ವಾಪಸ್ ಬರೋದು 12ರಿಂದ 13 ರೂಪಾಯಿ ಬರ್ತದೆ. ಇನ್ನು ಉಳಿದದೆಲ್ಲ ಕೇಂದ್ರ ಸರ್ಕಾರ ಇಟ್ಕೊತದೆ. ಇಲ್ಲಿ ವಿರೋಧ ಪಕ್ಷದವರು ಮಾತಾಡ್ತಾರೆ, ನಾವು ಜಾಸ್ತಿ ಕೊಟ್ಟಿದ್ದೀವಿ, ಕರ್ನಾಟಕ ಏನು ಅನ್ಯಾಯ ಆಗಿಲ್ಲ, ಎಲ್ಲ ಏನು ಬಾಕಿ ಕೊಡಬೇಕಾಗಿಲ್ಲ ಅಂತೆಲ್ಲ ಮಾತಾಡ್ತಾರೆ.
ವೀಕ್ಷಕರೇ, ಕೇಳಿದ್ರಲ್ಲ, ಮುಖ್ಯಮಂತ್ರಿಗಳು ನೇರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಇದು ಜನಪರ ಹೋರಾಟ, ರಾಜ್ಯಪರ ಹೋರಾಟ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಬಿಜೆಪಿಯವರು ಕೂಡ ಬರಬೇಕು, ರಾಜ್ಯಕ್ಕಾಗುವಂತ ಅನ್ಯಾಯವನ್ನ ಪ್ರತಿಭಟಿಸುವಂತಹದ್ದು. ನಾವೆಲ್ಲರೂ ಕೂಡ ಏನು ಫೆಬ್ರವರಿ 6ನೇ ತಾರೀಕು ಸಾಯಂಕಾಲವೇ ಹೋಗ್ತೇವೆ ಡೆಲ್ಲಿಗೆ. 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಜಂತರ್ ಮಂತರಲ್ಲಿ ನಾವು ಅಂಕಿಅಂಶಗಳನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ. ವೀಕ್ಷಕರೇ, ಕೇಳಿದ್ರಲ್ಲ, ಮುಖ್ಯಮಂತ್ರಿಗಳು ನೇರವಾದಂತಹ ಆರೋಪವನ್ನು ಮಾಡಿದ್ದಾರೆ. ಇದು ಜನಪರ ಹೋರಾಟ, ರಾಜ್ಯಪರ ಹೋರಾಟ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಬಿಜೆಪಿಯವರು ಕೂಡ ಬರಬೇಕು, ರಾಜ್ಯಕ್ಕಾಗುವಂತ ಅನ್ಯಾಯವನ್ನ ಪ್ರತಿಭಟಿಸುವಂತಹದ್ದು. ನಾವೆಲ್ಲರೂ ಕೂಡ ಏನು ಫೆಬ್ರವರಿ 6ನೇ ತಾರೀಕು ಸಾಯಂಕಾಲವೇ ಹೋಗ್ತೇವೆ ಡೆಲ್ಲಿಗೆ. 7ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಜಂತರ್ ಮಂತರಲ್ಲಿ ನಾವು ಅಂಕಿಅಂಶಗಳನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ, ಹೋರಾಟ ಮಾಡ್ತೇವೆ, ಧರಣಿ ಮಾಡ್ತೇವೆ. ಅನ್ಯಾಯ ಆಗಿದೆ ನಮಗೆ, ರಾಜ್ಯಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತೇವೆ.
ಪ್ರಧಾನಿಗಳ ಗಮನ ಸೆಳಿತೇವೆ, ಇಡೀ ದೇಶದ ಗಮನ ಸೆಳಿತೇವೆ, ರಾಜ್ಯದ ಗಮನ ಸೆಳಿತೇವೆ. ಸೊ ಹಾಗಾಗಿ ಈ ಒಂದು ಹೋರಾಟದಲ್ಲಿ ಕೂಡ ನಮ್ಮ ಬಿಜೆಪಿಯವರು ಬರಬೇಕು, ಎಲ್ಲ ಎಂಪಿಗಳು ಪಾಲ್ಗೊಳ್ಬೇಕು. ಯಾಕಂದ್ರೆ ಇದು ಒಂದು ಒಕ್ಕೂರಿನ ಹೋರಾಟ, ಅಂದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟಂತ ಹೋರಾಟ. ಸೊ ಆ ಹೋರಾಟದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ. ಮಲ್ತಾಯಿ ಧೋರಣೆ ಸಾಕಷ್ಟು ಆಗಿಬಿಟ್ಟಿದೆ. ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಟ್ಯಾಕ್ಸ್ ತುಂಬೋದ್ರಲ್ಲಿ ಇದ್ರೂ ಕೂಡ ನಮ್ಗೆ ಕೊಡ್ತಾ ಇಲ್ಲ. ಏನು ನಮ್ಮ ಅರ್ಥಮಂತ್ರಿ ನಿರ್ಮಲಾ ಸೀತಾರಾಮನ್ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇಲ್ಲಿಂದ ಆಯ್ಕೆ ಆದವರು ದ್ರೋಹ ಮಾಡಬೇಡಿ ಅಂತ ಹೇಳೋದು ಇದು ನಮ್ಮ ಉದ್ದೇಶ. ಸೊ ಹಾಗಾಗಿ ಪ್ರತಿಭಟನೆ ಫೆಬ್ರವರಿ 7 ಬೆಳಿಗ್ಗೆ 11 ಗಂಟೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಎಲ್ಲ ಶಾಸಕರು, ಸಚಿವರು, ಕಾಂಗ್ರೆಸ್ಸಿನ ಸರ್ಕಾರ ಏನು ರಾಜ್ಯದಿದೆ ಎಲ್ಲರೂ ಹೋಗಿ ಪ್ರತಿಭಟನೆ ಮಾಡ್ತೇವೆ, ಗಮನ ಸೆಳಿತೇವೆ, ಕೊಟ್ರೆ ಅವ್ರಿಗೆ ಧನ್ಯವಾದ ಹೇಳ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಆಕ್ಚುಲಿ ಇದು ಒಕ್ಕೂಟ ದೇಶ. ಇಲ್ಲಿ ಇವರು ಹೇಳ್ತಾರೆ ಬಿಜೆಪಿ ಅವರು ಏನೋ ನಾವೆಲ್ಲ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಅದು ಎಷ್ಟು ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅದು ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಕೊಟ್ಟಿದ್ರೆ ಹೋರಾಟ ಮಾಡಕ್ಕಾಗತ್ತಾ, ಧರಣಿ ಮಾಡಕ್ಕಾಗತ್ತಾ, ಅಂಕಿಅಂಶಗಳನ್ನ ಕರೆಕ್ಟ್ ಆಗಿ ತೋರಿಸಿ ಹೇಳಿ ಜನರಿಗೆ ಮೋಸ ಮಾಡಕ್ಕಾಗತ್ತಾ? ಕರೆಕ್ಟ್ ಆಗಿ ಬಿಡುಗಡೆ ಮಾಡಿ. ನೀವು ಶ್ವೇತಪತ್ರ ಹೊರಡಿಸ್ರಿ, ಕೊಟ್ಟಿದ್ದನ್ನ ಅವರು ಬಿಡುಗಡೆ. ಮತ್ತೆ ಬರಗಾಲದ ದುಡ್ಡು ಎಲ್ಲೈತಿ? ಬಂದ್ರು, ಎಲ್ಲ ನೋಡ್ಕೊಂಡ್ರು, ಇವ್ರು ಹೋದ್ರು, ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರು, ಏನು ಬಂದೇ ಇಲ್ಲ. ಮತ್ತೆ ಇವೆಲ್ಲ ನೋಡಿದ್ರೆ ಸುಳ್ಳು ಹೇಳಕ್ಕಾಗತ್ತೆ ಒಬ್ಬ ಮುಖ್ಯಮಂತ್ರಿಗಳು? ಯಾಕೆ ರಾಜ್ಯಕ್ಕೆ ಅನ್ಯಾಯ ಮಾಡ್ಬೇಕು? ಕೊಡ್ಬೇಕಲ್ವಾ, ನಮಗ್ ಪಾಲಿಗೆ ಬರ್ಬೇಕಾಗಿದ್ ಕೊಡ್ಬೇಕಲ್ಲ. ಯಾಕೆ ಮಲ್ತಾ ಇದ್ರು ಅನ್ನೋದು ಯಾವುದೇ ಪಕ್ಷ ಇರ್ಲಿ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು, ಆ ರಾಜಕೀಯ ಮಾಡೋದನ್ನು ಬಿಟ್ಟು ರಾಜ್ಯದ ಅಭಿವೃದ್ಧಿ ಪರವಾಗಿ ಕೇಂದ್ರದಿಂದ ಬರುವಂತ ನ್ಯಾಯಯುತವಂತ ಅನುದಾನವನ್ನು ತರುವಲ್ಲಿ ಎಲ್ಲರೂ ಒಂದಾಗಬೇಕು. ಮತ್ತೆ ಇನ್ನೊಂದು ಏನು ಆರೋಪ ಇದೆ ಅಂದ್ರೆ, ಇವತ್ತು ಇವರು ಹೇಳಿದ್ದಾರೆ, ಒಬ್ಬ ಶಾಸಕ ಕಾಂಗ್ರೆಸ್ನವರು, ಬಿಜೆಪಿಯಲ್ಲಿ ಗಂಡಸರೇ ಇಲ್ಲ ಅಂತ ಹೇಳಿದ್ದಾರೆ. ಇದ್ದ ನಾಯಕರು ಇಲ್ಲ, ಗಂಡಸರು ಇಲ್ಲ, ಅಲ್ಲಿ ಹೋಗಿ ಮಾತಾಡೋರು ಇಲ್ಲ. ಮತ್ತೆ ಇವ್ರು ಕೇಂದ್ರ ಸರ್ಕಾರದಾಗ ಏನ್ ಮಾಡ್ತಾರೆ? ಇವರು ರಾಜ್ಯದ ಎಂಪಿಗಳು ಏನ್ ಮಾಡ್ತಾರೆ? ನೀವು ಅಲ್ಲಿ ಕಾಂಗ್ರೆಸ್ನವ್ರಲ್ಲಿ, ಬಿಜೆಪಿ ಅವರಲ್ಲಿ, ಜೆಡಿಎಸ್ ಅವ್ರು ಏನ್ ಮಾಡ್ತೀರಿ ನೀವು? ರಾಜ್ಯಕ್ಕೆ ಅನ್ಯಾಯ ಆಗೋದು ಕಾಣುತ್ತಲ್ಲ ನಿಮ್ಗೆ, ಅದನ್ನ ಯಾಕೆ ನೀವು ಗಮನ ಸೆಳೀತಾ ಇಲ್ಲ? ಆದಷ್ಟು ಕೂಡಲೇ ರಾಜ್ಯ ಕೇಂದ್ರದಿಂದ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವಂತ ಕೆಲಸ ಎಲ್ಲರೂ ಮಾಡ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.